ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ಈ ದಿನ ಹಿತ್ಕವರೆಕಾಳು ಕೈಮಾ ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡು ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಒಗ್ಗರಣೆಗೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಾಕಿದ ನಂತರ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಕೆಂಪಗಾಗೋವರೆಗೂ ಹುರ್ಕೋಬೇಕು. ನಾನು ಈಗಾಗಲೇ ಹೇಳ್ದಂಗೆ ಇದನ್ನು ಹಿತ್ಕವರೆಕಾಳು ಕೈಮಾ ಸಾರು ಮಾಡ್ತೀನಿ ಅಂತ. ಈಗ ನಾನು ಹಿತ್ಕವರೆನ ಆಲ್ರೆಡಿ ಲಾಸ್ಟ್ ಸೀಸನಲ್ಲಿ ಹಿತಕಿಸಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಅದನ್ನೇ ಒಂದು 100 ಗ್ರಾಮ್ಸ್ ಅಷ್ಟು ತೊಗೊಂಡಿದ್ದೀನಿ. ಅದನ್ನು ತೊಳೆದ್ಬಿಟ್ಟು ಫ್ರೈ ಮಾಡಲಿಕ್ಕೆ ಎಣ್ಣೆಗೆ ಹಾಕೋದು. ಎಣ್ಣೆಗೆ ಹಾಕಿ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಯಿತಾ? ಒಂಚೂರು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಕೈಮಾ ಹೊಡಿಸ್ಕೊಂಡ್ಬಂದಿದ್ದೀನಿ. ಅದ್ರ ಜೊತೆಗಿರೋ ಅಂತಹ ಮೂಳೆಗಳನ್ನೆಲ್ಲ ಇಲ್ಲಿಗೆ ಹಾಕಿ 3 ವಿಷಲ್ ಕೂಗಿಸ್ಕೊತೀನಿ. ಇವಾಗೆಲ್ಲ ಆಗಿದೆ ಫ್ರೈ. ಇವಾಗ ನಾವು ಇದಕ್ಕೆ ಒಂಚೂರು ನೀರು ಹಾಕಿ ಬೇಯಿಸ್ಕೋಬೇಕು. ಇದಕ್ಕೇನು ಉಪ್ಪು ಹಾಕೋಗಿಲ್ಲ, ಫಸ್ಟು ನೀರು ಹಾಕಿ ಹಾಗೆ ಲಿಡ್ ಮುಚ್ಚಿ ಬೇಯಿಸ್ಕೋಬೇಕು. ಇದನ್ನ ಬೇಯಿಸ್ಕೊಳಕ್ಕೆ ಇಟ್ಬಿಟ್ಟು ಈಗ ಮಸಾಲೆ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮಸಾಲೆಗೆ ಕಾಯಿ, ಕಡಲೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಈ ಎಲ್ಲ ಐಟಮ್ನವೇ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿ ಇಟ್ಕೊಳ್ಳೋಣ. ಒಂದು ಕಡೆ ಒಂದು ಬೌಲ್ಗೆ ಹಾಕಿ ಇಟ್ಕೋಬೇಕು. ಇವಾಗ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ, ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಹಿಂಗೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಹಾಗೆ ಮಸಾಲೆನ ರಿಟೈನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೈಮಾನ ನಾನು ರುಬ್ಕೊಳ್ಳೋಕ್ಕೆ ಇದು ಮಾಡ್ತಿದ್ದೀನಿ. ಇದಕ್ಕೆ ಖಾರದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಕೈಮಾ ಹೊಡಿಸ್ಕೊಂಡು ಬಂದಿದ್ದೀವಲ್ಲ, ಆ ಕೈಮಾನ ಇಲ್ಲಿಗೆ ಈ ಮಸಾಲೆ ಮಿಕ್ಸ್ಗೆ ಸೇರಿಸಿ ಜಾರೊಳಗೆ ಇದನ್ನು ರುಬ್ಕೋಬೇಕು. ಈಗ ಕೈಮಾವನ್ನ ನಾವು ತಿಕ್ಕ ಹೊಡಿದೇ ಇರುವಂಗೆ ಗಟ್ಟಿ ಬರಲಿಕ್ಕೆ ಇದಕ್ಕೆ ನಾನು ಒಂದು ಮೊಟ್ಟೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಇದರಿಂದ ಕೈಮಾ ಸಾರೊಳಗೆ ಗಟ್ಟಿಯಾಗಿ ನಿಲ್ಲುತ್ತೆ, ಒಡ್ಕೊಳ್ಳಲ್ಲ. ನಾನು ಒಂದು ಮೊಟ್ಟೆ, 1/4 kg ಕೈಮಾಗೆ ಒಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಇದು ಕೈಮಾಗೆ. ಇವಾಗ ನಾವು ಹಿತ್ಕವ್ರೆ ಬೆಂದಿದೆ ನೋಡಿ, ಅದನ್ನು ನೋಡೋಣ. ಈಗ ಕಾಳು ಬೆಂದಿದೆ. ಇದನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಎಲ್ಲನೂ ನೀಟಾಗಿ ನೀರು ಹಾಕಿ ತೊಳ್ಕೊಂಡು ಅದಕ್ಕೆ ನೀರೆಲ್ಲ ಹಾಕಿ ಟ್ರಾನ್ಸ್ಫರ್ ಮಾಡೋಣ. ಆನಂತರ ಇದಕ್ಕೆ ಎಷ್ಟು ಬೇಕೋ ಅವಶ್ಯಕ ಇರೋಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಖಾರ ಹಾಕಿ ಸಾಂಬಾರಿಗೆ ತೋಳಿಸ್ತಾ ಇದ್ದೀನಿ.
ಆನಂತರ ಇದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಖಾರ ಎರಡು ಹಾಕಿದ್ಮೇಲೆ ನಾವೀಗಾಗಲೇ ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲೆ, ಆ ಒಂದು ಬೌಲ್ಗೆ ಆ ಮಸಾಲೆನೂ ಸಹ ಸೇರಿಸ್ತಾ ಇದ್ದೀನಿ. ಈ ಮಸಾಲೆ ಈಗ ಬೌಲೊಳಗೆ ಮಿಕ್ಕೊಂಡಿರೋದನ್ನೆಲ್ಲ ನೀರು ಹಾಕಿ ಅದನ್ನು ಸಹ ಇಲ್ಲಿಗೆ ಹಾಕ್ತಾಯಿದ್ದೀನಿ. ನಮಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋದು, ತುಂಬ ಗಟ್ಟಿನೂ ಬೇಡ, ತುಂಬ ತೆಳುಗೂ ಬೇಡ. ಆ ರೀತಿ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಇದನ್ನು ಕುದೀಲಿಕ್ಕೆ ಬಿಡೋಣ. ಇವಾಗ ಇದು ಒಂದು ಸ್ವಲ್ಪ ತಿಕ್ಕಾಗಿರೋದ್ರಿಂದ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಈಗ ಇದು ಕುದೀತಾ ಇರುತ್ತೆ. ನಾವೀಗ ಈ ಕಡೆ ಕೈಮಾ ಉಂಡೆನ ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಒಂದೇ ಸೈಜ್ನಲ್ಲಿ ಎಲ್ಲ ಉಂಡೆನೂ ಮಾಡ್ಕೊಳ್ಳೋಣ. ಇದು ಕೈಮಾನ ಮೊಟ್ಟೆ ಹಾಕಿರೋದ್ರಿಂದ ಏನೂ ಒಡೆಯಲ್ಲ, ಹಾಗೆ ಇರುತ್ತೆ. ಈಗ ನಾನು ಉಂಡೆಗಳನ್ನ ನೈಸಾಗಿ ಮಾಡ್ಕೊಂಡಿಲ್ಲ, ಒಂದು ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಅದನ್ನು ನೈಸಾಗಿ ಸುತ್ತ ಹಿಂಗೆ ಇದು ಮಾಡಿ ಈಗ ಸಾರೊಳಗೆ ಹಾಕಬೇಕು. ಒಂದೊಂದು ಉಂಡೆಗಳನ್ನೂ ಒಂದ್ರ ಮೇಲೆ ಒಂದು ಹಾಕ್ಬಾರ್ದು, ಒಂದ್ರ ಪಕ್ಕ ಒಂದು ಹಾಕಬೇಕು. ಒಂದುವೇ ಎರಡುವೆ ಕೊಲೈಡ್ ಆಗಬಾರ್ದು, ಹಾಗೆ ಆ ರೀತಿ ಹಾಕಬೇಕು. ಮತ್ತು ಈ ಉಂಡೆ ಹಾಕಿದ ತಕ್ಷಣವೇ ನಾವು ಸೌಟು ಹಾಕಿ ಅಲ್ಲಾಡಿಸೋ ಹಾಗಿಲ್ಲ, ಹಂಗೆ ಒಂದು 5 ನಿಮಿಷ ಬಿಡಬೇಕು ಕುದೀಲಿಕ್ಕೆ. ಈಗ ಎಲ್ಲ ಉಂಡೆಗಳನ್ನು ಹಾಕ್ತಾಯಿದ್ದೀನಿ. ಈಗ ಒಂದು 10 ನಿಮಿಷ ಕುದಿಸಿದ್ರೆ ಕೈಮಾ ಸಾರು ರೆಡಿ ಆಗುತ್ತೆ. ಎಲ್ಲ ಉಂಡೆಗಳನ್ನೂ ಹಾಕಿದ್ಮೇಲೆ ಒಂದು 10 ನಿಮಿಷ ಕುದಿಸ್ಕೋಬೇಕು. ಈಗ ಕೈಮಾ ಸಾರು ಕುದೀತಾ ಇದೆ ನೋಡಿ ಚೆನ್ನಾಗಿ. ಇದಕ್ಕೆ ಎಲ್ಲ ನೀರು ಏನಿದೆ ಎಲ್ಲ ಸೇರಿಸ್ಕೊಂಡು ಹಾಕ್ಕೊಂಡ್ರೆ ಕೈಮಾ ಸಾರು ರೆಡಿ ಇದೆ. ಇದನ್ನು ಚಪಾತಿ, ದೋಸೆ, ಮುದ್ದೆ ಜೊತೆ ತಿನ್ಬಹುದು.